ಅಧ್ಯಕ್ಷರಿಗೆ ಭೇಟಿ ಅನ್ರಿ ಇಲ್ಲಿ ಡೆಲ್ಲಿಯಾಗ.
ಹ್ಞೂನ್ರಿ. ಹ್ಮ್
ನೀವು ಮಾತಾಡಿದ್ದು ಹೇಳಿದ್ರಿ.
ಹೇಳಿದ್ರನ್ರಿಪ್ಪ.
ಹ್ಞೂ ಹೇಳಿದ್ರಿ.
ಹ್ಮ್ ಈಗ ನಾ ಏನಂತೀನ್ರಿ, ಅವ್ರನ್ನ ಗಟ್ಟಿಗೆ ಹಿಡ್ಕೊಂಡ್ ಬಿಡುದು ಪಾಡ್ರಿ. ಯಶವಂತರಾಯರ್ ಏನಂತಾರ, ಯಶವಂತ್
ಹೌದ್ರಿ ಹೌದ್ರಿ, ಅವ್ರು ಹೇಳಿದ್ರಿ ನೀ ಎಲ್ಲಿ ಹೋಗಾಕ ಹೋಗ್ಬೇಡ ಅಂತ ಹೇಳ್ಬಿಟ್ರಿ ಅವ್ರು.
ಅಂದ್ರಲ್ರಿ.
ಹ್ಞೂ ರೀ.
ಹಾ ಬೇಡ್ರಿ ಓ ಲೆಕ್ಕ.
ಭಾಳ ಆದ್ರ ನೀವು ಸುರ್ಜೇವಾಲ, ಖರ್ಗೆ, ವೇಣುಗೋಪಾಲ್ ಅಷ್ಟ ಭೇಟಿ ಆಗ ಅಂತ ಹೇಳಿದ್ರು.
ಹಾ ಈಗ ಅವ್ನ ಮೂರ್ ಮಂದಿ ಭೇಟಿಯಾಗಿ ಬರ್ರಿಪ್ಪ ನೀವು.
ಭೇಟಿ ಆಗೇನ್ರಿ ಅಪ್ಪಾರ.
ನನಗ ನಿಮ್ಗೆ ಮತ್ ನಿಮ್ಗ ಹೇಳ್ಯಾರ ಅಂತಿರ್ಲ ನಾ ಮಾತಾಡಿದ್ದೆಲ್ಲ.
ನೀವು ಮಾತಾಡಿದ್ದು ಹೇಳಿದ್ರಿ.
ನಾನ್ ಹೇಳಿನ್ರಿ, ಇದು ಒಂದ್ ಮಾಡ್ರಿ ನೀವು, ನಿಮ್ಮನ್ನ ಮುಖ್ಯಮಂತ್ರಿ ಜಾಗದಲ್ಲಿ ನೋಡೋ ತನಕ ನಾವ್ ಏನೇನ್ ಕೆಲಸ ಮಾಡ್ತೀವಿ ಅನ್ನೋದು ನಿಮಗ್ ಮುಂದ್ ಗೊತ್ತಾಕೈತಿ ಅಂತ ಹೇಳಿನ್ರಿ ನಾ.
ಹ್ಞೂನ್ರಿ, ಬರೋಬ್ಬರಿ ಹೇಳಿರಿ.
ಹಾ ನಮ್ಮ ಹಾ
ಹ್ಞೂ, ಏನಂದ್ರಿ ಅದಕ್ಕೆ ರೀ ಅವ್ರು?
ಏ ಎಂತ ಮಾತ್ ಹೇಳಿದ್ರಿ ಸ್ವಾಮೀಜಿ, ನಾ ಮರ್ಯಾಕ್ ಸಾಧ್ಯ ಏನ್ರಿ ಇದನ್ನ ಅಂತಂದ್ರ, ಮಾಡಿ ತೋರಿಸ್ರಿ, ನಾವು ನಮ್ದು ಏನಾದ್ರು ಮಾಡಿ ತೋರಿಸ್ತೀವಿ, ನಾವು ಏನದೀವಿ ಅನ್ನೋದು ನಿಮಗ್ ಗೊತ್ತಾಗಕತ್ತೈತಿ, ಬಾಳ ಸರಿ ನೋಡ್ಕೊಂಡ್ರಿ, ಮುಂದು ನೋಡ್ಕೋರಿ, ಇದ ಹೊಡೆತದಾಗನ ಏನ್ ಮಾಡೋದ್ ಮಾಡೋಣಂತ ಅಂತ ಹೇಳಿನ್ರಿ.
ಹ್ಮ್ ಹ್ಞೂನ್ರಿ ಹ್ಞೂನ್ರಿ.
ಒಟ್ ಹಂಗೆಲ್ಲಾ ಏನ್ ಮಾತಾಡ್ಬೇಕೆಲ್ಲ ಮಾತಾಡಿ ಇಟ್ಟಿನ್ರಿಪ್ಪ ನಾನು.
ಏ ಚಲೋ ಆತಾಳ್ರಿ ನೀವು ಮಾತಾಡಿ.
ಹ್ಞೂ ಹ್ಞೂ ಆಯ್ತು.
ಅವ್ರಿಗೆ ಭೇಟಿ ಆಗೋಕೆ
ಹ್ಞೂ ಹ್ಞೂ ಅದಾರಿಪ್ಪ, ಎಲ್ಲಾ ಬಾಳ್ ಚಲೋ ಕನ್ವಿನ್ಸ್ ಮಾಡೀನ್ರಿ.
ಸಮಾಜದ್ರಿ ಬರೋಣ ಸ್ವಾಮೀಜಿ.
ಮತ್ತೆ ಹೇಳ್ಯಾರಂತ ಇರ್ಲ ನಿಮ್ಗ ನಾ ಮಾತಾಡಿದ್ದ.
ಏ ನೀವು ಮಾತಾಡಿದ್ದು ಹೇಳಿದ್ರಿ
ಅದಾರಿಪ್ಪ, ಈಗ ಎಲ್ಲಾರ್ಗಿ ಚಲೋ ಇಲ್ಲ ಇಲ್ಲ ಸೀದಾ ಎಲ್ಲಾರ್ಗಿ ಚಲೋ ಕನ್ವಿನ್ಸ್ ಮಾಡಾಕತ್ತೀನ್ರಿ.
ಅಂತ ಅವರು ಫರ್ಮ್ ಅದಾನ್ರಿ,
ಹೌದೌದೌದು, ಯಾರ್ಯಾರಿಗೋ ಮಾಡಿರಿ, ಇವ್ರೊಬ್ರಿಗೆ ಮಾಡಿ ನೋಡ್ರಿ ಅಂತ ಹೇಳಿವ್ರಿ ನಾವು.
ಫುಲ್ ಫರ್ಮ್ ಅದ. ಏನ್ರಿ?
ಯಾರ್ಯಾರಿಗೋ ಮಾಡಿರಿ, ಎಸ್ ಆರ್ ಪಾಟೀಲ್ ಸಾಹೇಬ್ರಿಗೂ ಅಷ್ಟ್ ಮಾಡಿ ನೋಡ್ರಿ, ಮುಂದ್ ನೋಡ್ರಿ ಅದನ್ನ ಅಂತ ಹೇಳಿವ್ ನಾವು.
ಹ್ಞೂ ಹ್ಞೂನ್ರಿ.
ಹ್ಞೂನ್ರಿ. ಈಗ ನೀವು ಯಶವಂತ ರಾಯ್ ಗೌಡ್ರಿಗೆ ಆ ಹಾ ಕೊಟ್ಟೀನ್ರಿ ನಾ.
ಏನಂದ್ರಿ? ಹ್ಞೂನ್ರಿ, ಅದ್ ನಿಮ್ ಲೆಟರ್ ಕೊಟ್ಟೇವಲ್ರಿ ಅವ್ರಿಗೆ.
ಸುರ್ಜೇವಾಲಾಗೂ ಪತ್ರ ಹಾಕಿನ್ರಿ, ಡಿ ಕೆ ಶಿವಕುಮಾರ್ಗೂ ಹಾಕಿನ್ರಿ, ಮುಖ್ಯಮಂತ್ರಿಗೂ ಹಾಕಿನ್ರಿ.
ಹ್ಞೂ ರೀ.
ನನ್ನ ಎಲ್ಲಾ ಪತ್ರ ಹೋಗ್ಯಾವ್ರಿ ಅವ್ರಿಗೆ.
ಅಲ್ರಿ, ಆ ಲೆಟರ್ ಕಾಪಿ ನಾವು ಯಶವಂತರಾಯ ಗೌಡ್ರ ಅವ್ರ ಮನಿಗ್ ಹೋಗ್ ಮುಂದ್ ಕೊಟ್ಟನ್ರಿ ಅವ್ರ ಕಡೆ.
ಹ್ಮ್ ಕೊಟ್ರೇನ್ರಿಪ್ಪ? ಹ್ಮ್
ನಾವು ಮಂಜು ಕೂಡೇ ಇದ್ದೇವ್ರಿ.
ಹ್ಮ್ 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 ಹ್ಮ್
ಅವ್ರು ಹೊಂಟಿದ್ರು, ಅಶೋಕದಾಗಿದ್ರಿ. ಈ ಹಜಾರ್ ಲೆಟರ್ ಮುಟ್ಸರಿ ಅಂತೇಳಿ ಅವ್ರ ಕಡೆ ಕೊಟ್ಟೆವು.
ಹ್ಮ್
ನೀವು ಕಾಪಿ ಅವ್ರಿಗೆ ಪೋಸ್ಟ್ಗೆ ಹಾಕಿ ಬಿಟ್ರ ನಂಗ.
ಹೌದೌದು, ನಾನು ವಾಟ್ಸಪ್ಪಿಗೆ ಹಾಕಿನ್ರಿ ಎಲ್ಲರಿಗೂ.
ಹ್ಞೂ ರೀ.
ಅವ್ರು ಎಲ್ಲಾ ಪರ್ಸನಲ್ ನಂಬರ್ ಅದಾವಲ್ರಿ, ಆ ವಾಟ್ಸಪ್ ಹಾಕಿನಿ ನೋಡ್ಯಾರ್ರಿ.
ಹಾ
ಹ್ಮ್ ಮತ್ತ ಹೊಳ್ಳಿ ಉತ್ತರನೂ ಕೊಟ್ಟಾರ್ರಿ, ಮಾಡ್ತೀವಿ ಅಂತ ಹೇಳಿ.
ಹ್ಞೂ ರೀ.
ಹ್ಮ್
ಇವ್ರ ಅಧ್ಯಕ್ಷ ಏನಂದ್ರಿ ನಿಮ್ಗೆ?
ಅಧ್ಯಕ್ಷರ, ನಾನು ಎಲ್ಲಾ ಚಂದ ಕನ್ವಿನ್ಸ್ ಮಾಡೋದ್ರ ಜೊತೆಗೆ ಏನ್ ಅನ್ಯಾಯ ಆತ ಅವ್ರಿಗೆ, ಅವ್ರ ನಾಯಕತ್ವ ಎಂತ ಅನ್ನೋದನ್ನ ಹೇಳಿದ್ನಲ್ರಿ.
ಹ್ಮ್
ಅದನ್ನ ಹೇಳಿದಂತ ಸಂದರ್ಭದಲ್ಲಿ ಇಷ್ಟ ಹೇಳಿರಲ್ಲ ಸ್ವಾಮೀಜಿ, ಈಶ್ವರ್ ಖಂಡ್ರೆನು ಬಾಳ್ ರಿಕ್ವೆಸ್ಟ್ ಮಾಡ್ಕೊಂಡ್ರ, ಮತ್ ನೀವು ಮಾಡ್ಕೊಂಡ್ರಿ, ಇದನ್ನ ನಾನು ಏನ್ ಮಾಡ್ಬೇಕು ಮಾಡ್ತೀನಿ, ಸ್ವಲ್ಪ ಕಾಯಿರಿ ಅಂತ ಇಷ್ಟ ಅಂದ್ರು.
ಹ್ಮ್
ನಂಬಿಕೆ ಇಡ್ರಿ ಅಂತ ಒಂದ್ ಮಾತಂದ್ರ, ನಂಬಿಕೆ ಇಡ್ರಿ ಅಂದ್ರು ಕೊನೆಗೆ.
ಹ್ಮ್ ಏನಂದ್ರಿ? ಹಾ ಆಯ್ತು, ಮತ್ತ ಅಷ್ಟಲ್ರಿ ನಮ್
ನಿಮ್ಮನ್ನ ನಂಬ್ಲಾರ್ದ ಇನ್ಯಾರ ನಂಬನು ಅಂತ ನೀವು ಹೇಳಿನ್ರಿ ನಾ.
ಹ್ಮ್ ಬರೋಬ್ಬರಿ ಆತಾಡ ಸರ್, ನೀವ್ ಹೇಳಿ ಚಲೋ. ಅವ್ರಿಬ್ರಿಗೆ ಹೇಳಿರಲ್ಲ, ಅದ ಇಂಪಾರ್ಟೆಂಟ್ ಅವ್ರಿಬ್ರು.
ಹೇಳಿನ್ರಿಪ್ಪ, ಹೇಳಿನ್ರಿ.
ಹ್ಮ್
ಅದಕ್ಕ ಯಶವಂತ ರಾಯರ್ ಏನಂತಾರ್ರಿ,
ಹ್ಞೂ ರೀ.
ಒಬ್ಬ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರನ್ನ ನಂಬಿಕೊಂಡು ಕುಂತಿದ್ದಕ್ಕ ಇವತ್ತ ಆಕಿಗೆ ಉದ್ಧಾರ ಆದ್ಲು, ಮಗ ಉದ್ಧಾರ ಆದಾಗಕತನ, ತಮ್ಮ ಉದ್ಧಾರ ಆದ.
ಹ್ಮ್ ಹ್ಮ್
ಹಂಗ ಡಿ ಕೆ ಶಿವಕುಮಾರ್ ನಾ ಸರಳ ತಿಳ್ಕೊಳಂಗಿಲ್ಲ ಸ್ವಾಮೀಜಿ. ನಂಬಿಕೆ ಒಂದು ಸಾರಿ ನಂಬಿ ಬಿಟ್ಟ ಮನುಷ್ಯ ಅಂದ್ರೆ ಬಿಡಲ್ಲ. ಒಬ್ಬರು ನಂಬಿಕೊಂಡು ಹೋಗ್ಬೇಕು.
ಹ್ಮ್
ಈಗ ನಾವು ಅವ್ರನ್ನ ಹಿಡ್ಕೋತೀವಿ ಅಂತಂದ್ರ ಅದಕ್ಕೆ ನಾ ಏನಂತೀನಿ, ಈಗ ನೀವು ಭೇಟಿ ಆಗಿರ್ಲ್ರಪ್ಪ ಅಧ್ಯಕ್ಷರನ್ನ, ಇವ್ರು ಯಶವಂತರಾಯ್ ಗೌಡ್ರು ಪಾಟೀಲ್ ರೀ ಇಂಡಿಯಾ ಮೇಲೇನು ಹೋಗಿ ಒಂದ್ ಸ್ವಲ್ಪ ನಿಮ್ ಪರವಾಗಿ ರಿಕ್ವೆಸ್ಟ್ ಮಾಡ್ಕೊಳ್ರಿ.
ಈಗ ಜಸ್ಟ್ ಈಗ ಅವ
ಇಷ್ಟು ಇಂಟ್ರೆಸ್ಟೆಡ್ ಅದಾರ ನಿಮ್ ಸಲುವಾಗಿ ಅವರು.
ಹೌದ್ರಿ.
ನನಗ ಅವ್ರು ಏನ್ ಹಠ ಹಿಡಿದ್ ಬಿಟ್ಟಾರಪ್ಪ ಅಂದ್ರ ಒಂದ್ ನೂರ ಒಂದ್ ಮಂದಿ ಸ್ವಾಮಿಗಳು ತಗೊಂಡು ಎ ಐ ಸಿ ಸಿ ಕಚೇರಿ ಮುಂದೆ ನೀವು ಬರ್ರಿ, ಎಸ್ ಆರ್ ಪಾಟೀಲ್ ಹೆಂಗ್ ಎಂ ಎಲ್ ಸಿ ಮಾಡೋದಿಲ್ಲ ನಾ ನೋಡ್ಕೊಂತೀನಿ ಅಂತ ಅನ್ನಕತ್ತಾರೆ.
ಹ್ಮ್ ಹ್ಮ್
ಅದು ಬಹಳ ಕಷ್ಟದ ಕೆಲಸರಪ್ಪ. ನೂರ್ ಮಂದಿ ನಾ ಕರೆದ್ ಕೂಡ ಬರ್ತಾರ, ಎರಡ್ ನೂರ್ ಮಂದಿನೂ ಬರ್ತಾರ. ಆ ದಿಲ್ಲಿಗೆ ಹಾ ಟೈಮ್ ಇಲ್ಲ, ದಿಲ್ಲಿ ಕರ್ಕೊಂಡ್ ಬರ್ಬೇಕು, ಅಲ್ಲೆಲ್ಲ ಊಟ ವಸತಿ ವ್ಯವಸ್ಥೆ ಮಾಡ್ಬೇಕು, ಕುಂದ್ರಬೇಕು, ಹೋರಾಡ್ಬೇಕು, ಮತ್ತ ಅದು ಅಡ್ವರ್ಸ್ ಆಗ್ಬಾರ್ದು ಅಂತ.
ಈಗ ಟೈಮ್ ಇಲ್ಲ ಅಲ್ರಿ. ಅದ ರೀ. ಈಗ ಈಗ ಇಷ್ಟು ಹೇಳಿದ್ದದು ಏನಪ್ಪ ಅಲ್ರಿ.
ಹಾ ನಾ ಹೇಳಿನ್ರಪ್ಪ, ಸಾಕಷ್ಟು ಹೇಳಿನ್ರಿ.
ಹ್ಮ್ ಮತ್ತೇನ್
ಮತ್ತ ಸಾ ನಿಮ್ಗ ಅಷ್ಟ್ ಹೇಳಿದ್ರೆ ಸಾಕಂತೀರ ಅಂದ್ರ ಈಗ ನಂದು ಒಂದೇ ಒಂದು ಸಿದ್ದರಾಮಯ್ಯನವ್ರ ಮನಿಗ್ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡೋದು ಒಂದ ಬಾಕಿ ಐತ್ರಿ, ಅದೊಂದ್ ಮಾಡ್ತೀನಿ, ಬೆಂಗಳೂರಿಗೆ ಹೊಂಟೀನ್ರಿ.
ಅದ ಒಂದಿಟ್ಟು ಕಷ್ಟ ರೀ ಅವ್ರದ್ದು.
ಇಲ್ಲಿಲ್ಲ, ನಾನ್ ಹಂಗ್ ಮಾಡೋದಿಲ್ಲ, ನಾ ಬ್ಯಾರೆ ಹೇಳ್ತೀನಿ, ನಾನ್ ತಿಳಿಸಿ ಹೇಳ್ತೀನ್ರಿ.
ಹ್ಮ್ ಹ್ಮ್ ಹೇಳು ಹೇಳುವಂಗ ಹೇಳ್ರಿ ಅದೇನು.
I know how to convince him.
ಹ್ಮ್ ಹ್ಮ್ ಹ್ಮ್
ಹ್ಞೂನ್ರಿ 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 ಹ್ಞೂನ್ರಿ. ಆಗ್ಲಿಪ್ಪ, ಆಗ್ಲಿ, ಸಂತೋಷ. ಹ್ಞೂ.
ಶರಣ್ರಿ.